ಯಮ ನಿಯಮಗಳ ಪಾಲನೆಯನ್ನು ಮಾಡಬೇಕು. ಹಾಗಾದ್ರೆ ಯಮ ನಿಯಮ ಪಾಲನೆ ಮಾಡ್ತಕ್ಕಂಥದ್ದು ಹೇಗೆ? ಮೊದಲನೇದಾಗಿ ದೇಹ ಶುದ್ಧಿಗೆ ಸಂಬಂಧಪಟ್ಟಂತೆ ಆಹಾರದಲ್ಲಿ ಸಾತ್ವಿಕ ಆಹಾರವನ್ನು ಸೇವನೆಯನ್ನು ಮಾಡ್ತಕ್ಕಂಥದ್ದು ಬೇಕು. ಯಾವಾಗ ದೇಹಕ್ಕೆ ಸಂಬಂಧಪಟ್ಟಂತೆ ಹಣ್ಣು, ತರಕಾರಿ, ಸಸ್ಯ ಆಹಾರ ಸೇವನೆಯನ್ನು ಮಾಡಲಾಗುತ್ತೆ, ಅದರಲ್ಲಿ ನಿಯಮಿತವಾದಂತಹ ಪದ್ಧತಿಯನ್ನು ಅನುಸರಿಸಲಾಗುತ್ತೆ, ಸರಳವಾಗಿ ಬೇಗ ಬೇಗ ಜೀರ್ಣವಾಗ್ತಕ್ಕಂತಹ ಸರಿಯಾದ ಸಮಯಕ್ಕೆ ಆಹಾರ ಸೇವನೆಯನ್ನ ಮಾಡಲಾಗುತ್ತೆ. ಅಂತಹ ಸಂದರ್ಭದಲ್ಲಿ ದೇಹದ ವಾತ ಪಿತ್ತ ಕಫ ಎಂಬತಕ್ಕಂಥದ್ದು ಸಮಾನಾಂತರವಾಗಿರುತ್ತೆ. ವಾತ ಪಿತ್ತ ಕಫ ಸಮಾನಾಂತರವಾಗಿದ್ದಂತಹ ಪಕ್ಷದಲ್ಲಿ ದೇಹದಲ್ಲಿನ ಉಷ್ಣತೆ ಶೈತ್ಯಾಂಶ ಸಕಾರಾತ್ಮಕವಾಗಿದ್ದಾಗ ಮಿದುಳಿನ ಮೇಲೆ ದುಷ್ಪ್ರಭಾವವಾಗುವುದಿಲ್ಲ. ಮಿದುಳು ಆರೋಗ್ಯಪೂರ್ಣವಾಗಿರುತ್ತೆ. ಮಿದುಳು ಆರೋಗ್ಯಪೂರ್ಣವಾಗಿದ್ದಂತಹ ಸಂದರ್ಭದಲ್ಲಿ ವಿಷಯಗಳು ದೂಷಿತ ಆಗೋದಿಲ್ಲ. ಯಾವಾಗ ವಿಷಯಗಳು ದೂಷಿತ ಆಗೋದಿಲ್ಲ ಅಂತಹ ಸಂದರ್ಭದಲ್ಲಿ ದೇಹದ ಸಕಾರಾತ್ಮಕ ನಡೆ, ಜ್ಞಾನದ ಹೆಚ್ಚಿಸುವಿಕೆಗೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆ, ಹಲವು ಹತ್ತು ವಾತಾವರಣಕ್ಕೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಂದ ಮುಕ್ತವಾಗ್ತಕ್ಕಂತಹ ಸರಿಯಾದ ಕ್ರಮಗಳು ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯವಾಗುತ್ತೆ. ವಿವೇಚನೆ ಎಂಬತಕ್ಕಂಥದ್ದು ಶುದ್ಧವಾದಂತಹ ದೇಹದಲ್ಲಿ ಜಯಸಾನ್ ವೇಸಮನ್, ಯಾವ ರೀತಿಯಾದಂತಹ ಅನ್ನ ಅದೇ ರೀತಿಯಾದಂತಹ ಮನಸ್ಸು. ಹಾಗೆ ಯಾವಾಗ ಈ ಮನಸ್ಸು ಎಂಬತಕ್ಕಂಥದ್ದು ನಿರ್ಮಾಣವಾಗತ್ತೆ, ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಯಾವ ಅಂಶಗಳು ಭೂಮಂಡಲದ ಯಾವ ದಿಕ್ಕಿನಿಂದ ಮನುಷ್ಯನ ರೂಪದಲ್ಲೋ, ಆತ್ಮದ ರೂಪದಲ್ಲೋ, ಪ್ರಕೃತಿಯ ರೂಪದಲ್ಲೋ, ತತ್ವಗಳ ರೂಪದಲ್ಲೋ ಅಥವಾ ಅನ್ಯ ತತ್ವ ಅನ್ಯ ಶಕ್ತಿಗಳ ರೂಪದಲ್ಲೋ ದಾಳಿ ಮಾಡ್ತಾ ಇದ್ದಾವೆ, ಮಾಡ್ತಾ ಇಲ್ಲ, ಈ ಖಚಿತತೆ ಎಂಬತಕ್ಕಂಥದ್ದು ಜೀವಾತ್ಮಕ್ಕೆ ಆದಂತಹ ಪಕ್ಷದಲ್ಲಿ ಯಾವಾಗ ದೇಹದೊಳಗೆ ಅಡಕವಾಗಿರ್ತಕ್ಕಂತಹ ಜೀವಾತ್ಮಕ್ಕೆ ಬಾಧೆ ಇಲ್ಲ ಎಂಬತಕ್ಕಂಥದ್ದು ಗೊತ್ತಾಗತ್ತೆ, ಅಂತಹ ಸಂದರ್ಭದಲ್ಲಿ ಏಕಾಗ್ರತೆಯನ್ನ ಸಾಧಿಸಲು ಕಾರ್ಯವನ್ನು ಮಾಡಲು ಪ್ರಾರಂಭ ಮಾಡುತ್ತೆ. ನಿಶ್ಚಿತ ಮನಸ್ಥಿತಿಯಲ್ಲಿರುತ್ತೆ, ಏಕಾಗ್ರತೆ ಇರುತ್ತೆ. ಯಾವಾಗ ಸಮಸ್ಯೆಗಳು ಎಂಬತಕ್ಕಂಥದ್ದು ಮನುಷ್ಯನಿಗಿರುತ್ತೆ, ಅಂತಹ ಸಂದರ್ಭದಲ್ಲಿ ನೋಡಿ ವಿಲ ವಿಲ ಒದ್ದಾಡ್ತಾರೆ. ಇರುವೆಗಳು ಓಡಾಡದ ರೀತಿಯಾಗಿ ಮನಸ್ಸಿನಲ್ಲಿನ ವಿಷಯಗಳು, ಮಿದುಳಿನ ವಿಷಯಗಳು ಏನ್ ಮಾಡ್ಲಿ ಎಂತ ಮಾಡ್ಲಿ, ಹಾಗ ಹೀಗ ಈ ತರದ ಪರಿಸ್ಥಿತಿಗೆ ಒಳಪಟ್ಟಿರ್ತ. ಕಾರಣ ಭಯ. ಎಲ್ಲಿ ನನ್ನ ಜೀವಕ್ಕೆ ಸಮಸ್ಯೆ ಆಗುತ್ತೋ, ಎಲ್ಲಿ ನನ್ನ ಜೀವನಕ್ಕೆ ಸಮಸ್ಯೆ ಆಗುತ್ತೋ, ಆ ಭಯದ ವಾತಾವರಣದಲ್ಲಿ ಮನುಷ್ಯ ಏಕಾಗ್ರತೆಯನ್ನು ಸಾಧಿಸಲಾರ. ಭಯದಿಂದ ಮುಕ್ತವಾಗ್ತಕ್ಕಂಥದ್ದು ಅನಿವಾರ್ಯ. ಭಯದಿಂದ ಮುಕ್ತವಾಗಲು ಕಾರಣ ಸತ್ಯ, ನ್ಯಾಯ, ಧರ್ಮ, ನಿಷ್ಠೆ ಮಾತ್ರದಿಂದ ಸಾಧ್ಯ. ಇದು ದೊರೆಯೋದು ಭಕ್ತಿಯಿಂದ ಮಾತ್ರ ಸಾಧ್ಯ. ಭಕ್ತಿ ದೊರೆಯೋದು ಭಗವಂತನ ಆಶ್ರಯದಿಂದ. ಯಾವಾಗ ಮನುಷ್ಯ ಏಕಾಗ್ರತೆಯನ್ನ ಸಾಧಿಸಲು ಪ್ರಾರಂಭ ಮಾಡ್ತಾನೆ ಅಂತಹ ಸಂದರ್ಭದಲ್ಲಿ ನಿಶ್ಚಯವಾಗಿ ಈ ಆಚರಣೆಗಳನ್ನು ಅನುಸರಿಸ್ತಕ್ಕಂಥದ್ದು ಬೇಕು. ದೇಹ ಶುದ್ಧಿ, ಮನಃಶುದ್ಧಿ, ವಿಚಾರ ಶುದ್ಧಿ ಇದು ಅವಶ್ಯವಾಗಿ ಬೇಕು. ಮತ್ತು ಪ್ರತಿ ದಿನದ ಅಭ್ಯಾಸ, ಪ್ರತಿ ದಿನದ ನಿರಂತರ ಕಾರ್ಯಾಚರಣೆ ಅವಶ್ಯಕವಾಗಿ ಬೇಕು. ಭಕ್ತಿ ಆಚರಣೆ ಅವಶ್ಯಕವಾಗಿ ಬೇಕು. ಜ್ಞಾನದ ಸಮೃದ್ಧಿ, ಜ್ಞಾನದ ಹೆಚ್ಚಳಿಕೆ, ಆಧ್ಯಾತ್ಮಿಕ ಜ್ಞಾನದ ಹೆಚ್ಚಳಿಕೆ ಎಂಬತಕ್ಕಂಥದ್ದು ಬೇಕು. ದೇಹ ರಕ್ಷಣೆಗೆ ಸಂಬಂಧಪಟ್ಟಂತೆ ನಿಶ್ಚಿತವಾದಾಗ, ಜೀವಾತ್ಮದ ರಕ್ಷಣೆಗೆ ಸಂಬಂಧಪಟ್ಟಂತೆ ನಿಶ್ಚಿತವಾದಾಗ ಆಗ ಏಕಾಗ್ರತೆಯನ್ನು ಸಾಧಿಸಲು ಸಾಧ್ಯವಾಗುತ್ತೆ. ಅದರಿಂದ ಏನ್ ಮಾಡಬೇಕು? ಜೀವನದಲ್ಲಿ ಹಲವು ಆಯಾಮಗಳಲ್ಲಿ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತಕ್ಕಂಥದ್ದು, ಅದರಲ್ಲಿ ಸ್ಟ್ರೆಸ್ ಇರುತ್ತೆ. ಆ ಸ್ಟ್ರೆಸ್ಸು, ಅವಸರ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಸರಿ ತಪ್ಪಿನ ನಿರ್ಣಯಕ್ಕೆ ಸಮಯ ಇರೋದಿಲ್ಲ. ಆಗ ಮನುಷ್ಯ ಹತ್ತು ಹಲವು ಸಮಸ್ಯೆಗಳಿಗೆ ಒಳಪಡ್ತಾನೆ. ಯಾವಾಗ ಸಮಸ್ಯೆಗಳು ಎಂಬತಕ್ಕಂಥದ್ದಿರುತ್ತೆ ಆಗ ಮನುಷ್ಯನನ್ನು ಅವಶ್ಯವಾಗಿ ಬಾಧಿಸುತ್ತೆ. ಬಾಧಿಸ್ತಕ್ಕಂಥ ಸಂದರ್ಭದಲ್ಲಿ ಅಸುರಕ್ಷತೆ ಎಂಬತಕ್ಕಂಥದ್ದಿರುತ್ತೆ ಜೀವಕ್ಕೆ. ಯಾವಾಗ ಅಸುರಕ್ಷತೆ ಎಂಬತಕ್ಕಂಥದ್ದಿರುತ್ತೆ ಆಗ ಮನುಷ್ಯ ಏಕಾಗ್ರತೆಯನ್ನು ಸಾಧಿಸಲಾರ. ಶಾಂತಿಯಿಂದಾನೆ ಈ ಏಕಾಗ್ರತೆಯನ್ನು ಸಾಧಿಸಲು ಸಾಧ್ಯವಿದೆ. ಇದು ನೆನಪಿಡಿ. ಭಕ್ತಿಯ ಆಚರಣೆಯ ಕಾರಣದಿಂದ ಏಕಾಗ್ರತೆಯನ್ನು ಸಾಧಿಸಲು ಸಾಧ್ಯವಿದೆ. ಶುದ್ಧ ಜೀವನ, ಶುದ್ಧ ಆಚಾರ, ಶುದ್ಧ ವಿಚಾರ, ಶುದ್ಧ ಕಾರ್ಯಗಳನ್ನು ಮಾಡುವುದರ ಮೂಲಕ ಏಕಾಗ್ರತೆಯನ್ನು ಸಾಧಿಸಲು ಸಾಧ್ಯವಿದೆ. ಮಾತುಗಳನ್ನು ಎಷ್ಟು ಬೇಕು ಅಷ್ಟೇ ಮೌಲ್ಯಯುತವಾಗಿ ಮಾತನಾಡ್ತಕ್ಕಂಥದ್ದು, ಊರ್ಜೆಯನ್ನು ಉಳಿಸಿಕೊಳ್ತಕ್ಕಂಥದ್ದು, ಎಷ್ಟು ನೋಡಬೇಕು ಅಷ್ಟನ್ನು ನೋಡ್ತಕ್ಕಂಥದ್ದು, ಸಕಾರಾತ್ಮಕನೇ ನೋಡಬೇಕು, ಹಾನಿಕಾರಕದಿಂದ ತಪ್ಪಿಸಿಕೊಳ್ಳಬೇಕು, ಶುದ್ಧವಾದದ್ದನ್ನೇ ಕೇಳಬೇಕು, ಅಶುದ್ಧವಾಗಿ ಕೇಳ್ತಕ್ಕಂಥದ್ದನ್ನು ತಪ್ಪಿಸ್ಕೊಳ್ಬೇಕು.
ಬಿಡಬೇಕು, ದೂರ ಇರಬೇಕು. ಇಂತಹ ಸಂದರ್ಭದಲ್ಲಿ ಆ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಸಕಾರಾತ್ಮಕವಾಗಿ ನಡೀತಕ್ಕಂತಹ ಕಾರಣಕ್ಕೆ ಜೀವಗಳು ಸರಿಯಾದ ರೀತಿಯಾಗಿ ನಿಶ್ಚಯ ಮಾಡಲು ಸಾಧ್ಯವಾಗಿ ಅಸುರಕ್ಷತೆಯಿಂದ ಸುರಕ್ಷತೆಯೆಡೆಗೆ ಸಾಗಿ ಮೌನಾಚರಣೆ ಮತ್ತು ಶಾಂತಿಯ ಆಚರಣೆಯಿಂದ ಏಕಾಗ್ರತೆಯನ್ನು ಸಾಧಿಸಲು ಸಾಧ್ಯವಾಗುತ್ತೆ. ಜೀವನದಲ್ಲಿ ಸರಳ ಮಾರ್ಗಗಳು ಅಂದರೆ ಮಾತು ಕಡಿಮೆ, ಕಾರ್ಯಗಳು ಜಾಸ್ತಿ. ಮಾತು ಕಡಿಮೆ, ಆಲೋಚನೆ ಕಡಿಮೆ, ಜವಾಬ್ದಾರಿಗಳನ್ನು ಮುಕ್ತಾಯಗೊಳಿಸ್ತಕ್ಕಂಥದ್ದು ಜಾಸ್ತಿ, ಸಕಾರಾತ್ಮಕ ಆಚರಣೆಗಳನ್ನು ನೆರವೇರಿಸ್ತಕ್ಕಂಥದ್ದು ಜಾಸ್ತಿ. ಈ ರೀತಿ ಆದಂಥ ಪಕ್ಷದಲ್ಲಿ ದೇಹದಲ್ಲಿನ ಸೆಲ್ಗಳು ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಹೊಂದುತ್ತಾ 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 ನಿಶ್ಚಲ ಸ್ಥಿತಿಗೆ ಬಂದ್ಬಿಡ್ತಾ. ನಿಶ್ಚಲ ಸ್ಥಿತಿಯಾದಂತಹ ಪಕ್ಷದಲ್ಲಿ ಲೋಕದ ಯಾವುದೇ ಘಟನಾವಳಿಗಳು ಪ್ರಭಾವ ಬೀರೋದಿಲ್ಲ. ಅದು ಏಕಾಗ್ರತೆಯನ್ನು ಸಾಧಿಸಿರ್ತಕ್ಕಂಥವ್ರಿಗೆ ಮಾತ್ರ ಸಾಧ್ಯ ಇದೆ. ನಿಶ್ಚಯ ಬುದ್ಧಿ, ಆತ್ಮ, ಪರಮಾತ್ಮ, ಪ್ರಕೃತಿಯ ಬಗ್ಗೆ ತಿಳಿತಕ್ಕಂಥದ್ದು ಅನಿವಾರ್ಯ ಇರುತ್ತೆ ಅಂತ ಹೇಳ್ತಾ ಇರುತ್ತೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ, ತಂತ್ರಮಂತ್ರ ಬಾಧೆಗಳ ನಿವಾರಣೆಗೆ ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂತಹ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗಿ. Thanks for watching.